ನಂಬ ಸೌಕರ್ಯ ಏನ್ರಿ ಮೀಡಿಯಾ?
ನೀವು ನೋಡಿಸ್ತೀರ ಕತೆ ನೋಡೋದು, ನನಗೆ ಬೈಕ್ ಬರ್ತೈತೆ.
ಮನ್ಸಲ್ಲಿ ನನ್ಗ ಪಾರ್ವತಿಗ ಜಾಗ ಅಂತ ಕೇಳಿದಾಗ ಶಿವ ಏನನ್ಬೇಕು? ಏನನ್ಬೇಕು? ಗೌರಮ್ಮ ಬಾರಮ್ಮ ಬಾಟಲೆ. ಇವನೇನಂತ ಕೇಳ್ಬೇಕು? ಎಷ್ಟ್ ಕುಡ್ದಿದ್ಯಾ ಅಂದಾಗ don't worry baby, ನಾನ್ ಕುಡ್ದಿರೋದು ಎಡೆ ಬೇಕು ಕಣಮ್ಮ. ಚಿನ್ನ ಇಲ್ಲಿ ಬಂದು ಬಾಸ್ ನಿಮ್ಗೆ ಯಾರ್ ಕಂಡ್ರೆ ಇಷ್ಟ ಅಂತ ಕೇಳಿದ ತಕ್ಷಣ ganesha ಏನನ್ಬೇಕು? ಗೌರಿ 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 ಗುಂಡಿಗೆ.
ಅಂತನ್ ನಿಂಗೊಂದು ಕ್ವಶನ್ನು. ಇವಾಗ ಇಷ್ಟು ವರ್ಷದಿಂದ ನೀನು Ganapathi ಇಡ್ತಿದ್ಯಾ, ಬಿಡ್ತಿದ್ಯಾ, ಎಲ್ಲ ಮಾಡ್ತಿದ್ಯಾ ಚಿಕ್ಕ ವಯಸ್ಸಿಂದನೂ. ಬಟ್ ನನ್ಗೊಂದು ಕ್ವಶನ್ನು, ಏನಕ್ಕೆ ನಾವು Ganapathi ಇಟ್ಟು ಮೂರು ದಿವಸ, ಹನ್ನೊಂದು ದಿವಸ, ಏಳು ದಿವಸ ಅಂತ ಹೇಳಿ ಪೂಜೆ ಮಾಡಿ ಲಾಸ್ಟಲ್ಲಿ ಹೋಗಿ ಅದನ್ನ ವಿಸರ್ಜನೆ ಮಾಡ್ತೀವಲ್ಲ, ಏನ್ ಏನ್ ರೀಸನ್ ಅಂತ ಏನಾದ್ರು ಗೊತ್ತಿದ್ಯಾ? ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ Arun Raj. ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಆಫೀಸಲ್ಲಿ Ganapathi ಕೂರಿಸ್ತಿದ್ದೀವಿ. ಸೊ ಹೇಗಿರುತ್ತೆ ನಮ್ಮ ಆಫೀಸ್ Ganapathi ಎಲ್ಲ ಹೆಂಗೆ ಬಿಡ್ತೀವಿ ಅನ್ನೋದೆಲ್ಲ ನೋಡ್ಕೊಂಬರೋಣ ಬನ್ನಿ. ಇದೇ ನಮ್ಮ ಆಫೀಸು, ಸೊ ಪಿಕ್ಯಾಬು ಅಂತ. ಸೊ ಇಲ್ಲಿ ನಿಮಗೆ ಬೇಬಿ ಶೂಟ್ಸು ಅವೆಲ್ಲ ನಿಮಗೆ ಇಂಡೋರ್ ಶೂಟ್ಸ್ ಎಲ್ಲ ಆಗುತ್ತೆ ಇಲ್ಲಿ. ಬೇಬಿ ಶೂಟ್ಸ್, ಮೆಟರ್ನಿಟಿ ಶೂಟ್ಸ್ ಎಲ್ಲ ಆಗುತ್ತೆ ಇಲ್ಲಿ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಕಾರ್ತಿಕ್ ಸಿಂಗ್ ಅಂತ. ಬನ್ನಿ ಒಳಗಡೆ ಹೋಗೋಣ. ಸೊ ನೋಡಿ ನಮ್ಮ ಆಫೀಸ್ ಹೇಗಿದೆ ಅಂತ. ಇಲ್ಲಿ ಇಲ್ಲೆಲ್ಲ ಶೂಟ್ಸ್ ಆಗುತ್ತೆ. ಇನ್ನು ಪ್ರಿಪ್ರೇಷನ್ ನಡೀತಾ ಇದೆ, ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇವಾಗ Ganapathi ಇಲ್ಲಿ ಕೂರ್ಸೋಣ ಅಂತ ಇದ್ದೀವಿ. Thank you, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ.
ಸರ್, ನೀವು ಪೂಜಾರಾಜ್ ಅವರ ಅಣ್ಣನ?
ಯಾರು?
ಪೂಜಾರಾಜ್ ಗೊತ್ತಿಲ್ಲ.
ಇಲ್ಲ ಸರ್, ಯಾಕೆ ನಿಮ್ ರಿಲೇಷನ್ ಯಾರು ಆಗ್ಬೇಕಾ ಅವರು?
ಕಾಟ್ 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 ಕಾಟ್. ಯಾವನ್ರಿ ಅವನು ಹಲ್ಕ ಆವಾಗಿಂದ ಬಡ್ಕಂತ ಏನೋ ಅಲ್ಲೇ ಕೂತಿರಲ್ರಿ ಅವನು.
ಹೂವ ತರಕ್ ಹೋಗ್ತಾ ಇದೀವಿ ಮಾರ್ಕೆಟಿಗೆ. ಬನ್ನಿ, ನಮ್ಮ ತುಮಕೂರು ಮಾರ್ಕೆಟ್ ಹೆಂಗಿದೆ ಅಂತ ತೋರಿಸ್ತೀನಿ. ಎತ್ರೆ ಎತ್ರೆ ಎತ್ರೆ, ಹತ್ತು ರೂಪಾಯಿಗೆ ಒಂದ್ ಸೀಟ್, ಹತ್ತು ರೂಪಾಯಿಗೆ ಒಂದ್ ಸೀಟ್.
ಹಿಂದ್ಗಡೆ ನೋಡ.
ಹುಷಾರ್ ನಮ್ಮ ಐಶ್ವರ್ಯ
ಹಾ ಹೇಳಿ ಹೇಳಿ.
ಯಾರು ಯಾರು
ಇದೆ.
ಗೊತ್ತಿಲ್ಲ ನನಗೆ, ಎಲ್ಲಿ ಸೇರ್ಕೊಂಡಿದೆ ಯಾವೀಗ?
ಐಶ್ವರ್ಯ ಅಂತ ಗೈಸ್. ಇದು
ಅಣ್ಣ ಮ್ಯಾಟ್ ಟಚ್ ಆಗ್ತಿರುತ್ತೆ.
ಒಂದು ರೆಸ್ಕ್ಯೂ ಕಾಲ್ ಬೇರೆ ಬಂದಿದೆ ಇವಾಗ. ಇಲ್ಲಿ ಇಲ್ಲೊಂದು Ganapathi ಇದೆ, ಈ ಗಣಪತಿಗೆ ಇವನು ಹೂವನೇ ಇಟ್ಟಿಲ್ಲ ಗೈಸ್. ಏನಾದ್ರು ಹೇಳಿ ಗೈಸ್ ಇವನ್ಗೆ, ಕಮೆಂಟ್ ಮಾಡಿ ಗೈಸ್ ಇವನ್ಗೆ.
ದೇವ್ರೇ ಒಳ್ಳೇದ್ ಮಾಡಪ್ಪ.
ಮಾತಾಡ್ರಪ್ಪ, ಮಾತಾಡ್ರೋ ಮಾತಾಡ್ರಿ ಗೈಸ್. ಇವನು ಹೆಂಗ್ ಗೊತ್ತಾ, ಇವನು ಫೋನಲ್ಲಿ ಏನೋ ಕೆಲಸ ಇರಲ್ಲ, ಬಟ್ ನೋಡ್ರಿ ಬೇಕಾದ್ರೆ ನೀವು ಸುಮ್ಮನೆ ಫೋನ್ ತೆಗಿತಾನೆ, ಹಿಂಗ್ ಮೇಲೆ ಕೇಳ್ತಾನೆ, ಮತ್ತೆ ಆಫ್ ಮಾಡ್ತಾನೆ, ಸುಮ್ಮನೆ ಫೋನ್ ತೆಗಿತಾನೆ, ಮೇಲೆ ಕೇಳ್ತಾನೆ, ಆಫ್ ಮಾಡ್ತಾನೆ. ಒಂಥರ ಸೈಕ
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸರಿ ಸರಿ ಆಯ್ತು, ನೋಡ್ಕೊಂತ ಏನೋ ಕಳ್ಸಿ ಪೂಜೆ ಇದೆ.
ಗೈಸ್. ನೀವು ನೋಡಿಸ್ತೀರ ಕತೆ ನೋಡೋದು, ನನಗೆ ಬೈಕ್ ಬರ್ತೈತೆ.
ಸರಿ ಸರಿ, ಫೋನ್ ಮಾಡ್ತಾರೆ, ನಿಮ್ಮ ನಂಬರ್ ಫೋನ್ ಮಾಡಕ್ಕೆ ಹೇಳ್ತೀನಿ, ಬರ್ತಾರೆ.
ನಮ್ ತುಮಕೂರು ಮಾರ್ಕೆಟ್ ನೋಡ್ರಿ ಹೆಂಗಿದೆ ಅಂತ. ಮಾರ್ಕೆಟ್ ಬಗ್ಗೆ ಏನಾರು ಹೇಳ್ತೀಯಾ? ಮಾತೇ ಇಲ್ಲ, ನೋ ಕಮೆಂಟ್ಸ್. ನಿಮ್ಗೆ ಇಲ್ಲಿ ಎಲ್ಲ ತರನು ಸಿಗುತ್ತೆ. ಹೂವ ಹೂವದ ಸಪ್ರೇಟ್ ಇದೆ, ತರಕಾರಿ ಸಪ್ರೇಟ್ ಇದೆ, ಆ ಹಣ್ಣು ಹಂಪ್ಲು ಸಪ್ರೇಟ್ ಇದೆ, ಆ ಎಲ್ಲಾ ತರ ಸಪ್ರೇಟ್ ಸಪ್ರೇಟ್ ಮಾರ್ಕೆಟ್ ಇದು. ಅಂದ್ರೆ ಎಲ್ಲ ಒಂದೊಂದ್ ಸೈಡ್ ಇರುತ್ತೆ. ಇದು ಫುಲ್ ದೊಡ್ಡದು. ಎಲ್ಲ Ganapathi ಹೂವ ತಗೊಂಡ್ ಹೋಗ್ತಿದಾರೆ.
ಆಯ್ತು, ಒಂದ್ ಕೈ ಹಾಕ.
ಅಂತನ್ ನಿಂಗೊಂದ್ ಕ್ವಶನ್, ಇವಾಗ ಇಷ್ಟು ವರ್ಷದಿಂದ ನೀನು Ganapathi ಇಡ್ತಿದ್ಯಾ ಬಿಡ್ತಿದ್ಯಾ ಎಲ್ಲ ಮಾಡ್ತಿದ್ಯಾ ಚಿಕ್ಕ ವಯಸ್ಸಿಂದನು, ಬಟ್ ನನ್ಗೊಂದ್ ಕ್ವಶನ್, ಏನಕ್ಕೆ ನಾವು Ganapathi ಇಟ್ಟು ಮೂರ್ ದಿವಸ ಹನ್ನೊಂದ್ ದಿವಸ ಏಳ್ ದಿವಸ ಅಂತ ಹೇಳಿ ಪೂಜೆ ಮಾಡಿ ಲಾಸ್ಟ್ ಅಲ್ಲಿ ಹೋಗಿ ಅದನ್ನ ವಿಸರ್ಜನೆ ಮಾಡ್ತೀವಲ್ಲ, ಏನ್ ಏನ್ ರೀಸನ್ ಅಂತ ಏನಾದ್ರು ಗೊತ್ತಿದ್ಯಾ?
ಸುಮ್ಮನೆ ಕೊಡು ಬೇಡ.
ಗೊತ್ತಿದೆ ನಿಂಗೆ ಏನಾದ್ರು? ಸೊ ಗೈಸ್ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನನ್ಗೂ ಗೊತ್ತಿಲ್ಲ, ಸೊ ತಿಳ್ಕೊಂತೀನಿ. ಸೊ ಯಾರಿಗ ಆನ್ಸರ್ ಗೊತ್ತಿರುತ್ತೆ ನೋಡೋಣ ಗೈಸ್. ನಿಮ್ಗೊಂದ್ ಕ್ವಶನ್,
ಈ ಮಣ್ಣಿನ ಮಣ್ಣಿಂದ ಮಾಡಿರೋದಲ್ಲ, ಸೊ ಮಣ್ಣಿನ ವಿಸರ್ಜನೆ ನೀರೊಳಗೆ ಬಿಡ್ಬೇಕು ಅಂತ ಅದಕ್ಕೋಸ್ಕರ ಇದು ಮಾಡ್ತಾರೆ.
ಹಿಂದೆ ಹಿಂದೆ ನಮ್ಮ ಪೂರ್ವಜ.
ಹಾ, ಅವಾಗಿಂದ ನಡ್ಸ್ಕೊಂಡ್ ಬಂದಿರೋದಲ್ವ, ಸೊ ಅದರಿಂದ ನಾವು ಅದೇ ಹಂಗ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಓಕೆ ಗೈಸ್, ಒಂದ್ ಆನ್ಸರ್ ಸಿಕ್ತು, ಇದು ಕರೆಕ್ಟಾ ರೈಟ್ ಅಂತ ಕಮೆಂಟ್ ಮಾಡ್ಕೊಂಡು ತಿಳಿಸಿ.
ಅದು ನಿಜ ನನಗೆ ಗೊತ್ತಿಲ್ಲ.
ನಿಮ್ಗೂ ಗೊತ್ತಿಲ್ವಾ ಗೈಸ್? ಇವ್ರಿಗೂ ಗೊತ್ತಿಲ್ಲ, ನಿಮ್ಗೂ ಏನೋ ಗೊತ್ತಿಲ್ವಾ? ತಂದಿರೋ ಹೂವನ್ನೆಲ್ಲ ಇವಾಗ ತಗೊಂಡೋಗಿ ಇಡ್ತಿದ್ದಾರೆ.
बेटा आज के दिन बेटा कुछ बाबा का इतना छोटा सा काम कर बेटा, जीवन का सपना तेरा साकार हो जाए। ओम नमः शिवाय। बस ग्यारह लीटर पेट्रोल डालना है बाबा के कार में बेटा, हमारा बहुत बड़ा प्रवास है। सदा सुखी बनेगा बेटा, दिनमान तेरे अच्छे बनेगा।
ಏನು?
ಇದೆಲ್ಲ ಹಾಕು ಈ ವರ್ಷ.
ಓಂ ಗುರವೇ ಸರ್ವಲೋಕಾನಾಂ ವಿಜತೆ ಭವರೋಗಿಣಾಂ ವಿದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವಿವ ಸಂಪ್ರೋಕ್ತೋ ಶುಕ್ಲಾಂ ವರದ ಪಂಚಾಸ್ಯ ವದನೋದ್ಭೂತಾನ್ ಪಂಚತತ್ವಾದಿನಾಯ ಪೂಜೆ ಮಾಡಿ. ವನಸ್ಪತಿರಸೋಪೇತೋ ಗಂಧಾಢ್ಯೋ
ಶ್ರೀ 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 ವಿದ್ಯಾ ganapathi ಕಿ ಶ್ರೀ ಶ್ರೀ ವಿದ್ಯಾ ganapathi ಕಿ ಶ್ರೀ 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 ವಿದ್ಯಾ ganapathi ಕಿ ಶ್ರೀ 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 ವಿದ್ಯಾ ganapathi ಕಿ.
ಮಹಾದೇವ ಸರ್ವಾನ್ ಸಸ್ತಿಮಿರಾಪಹ.
ಪ್ರಸಾದ ಸಿಕ್ಕಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಪೂಜೆ ಎಲ್ಲ ಜಸ್ಟ್ ಇವಾಗ ಮುಗೀತು. ಸೊ ಪೂಜೆ ಮುಗಿಸ್ಕೊಂಡು ಇವತ್ತೇ ವಿಸರ್ಜನೆ ಇಟ್ಕೊಂಡಿದೀವಿ. ಸಂಜೆ ಒಂದು ಐದು ಗಂಟೆಗೆ ವಿಸರ್ಜನೆ ಮಾಡೋಣ ಅನ್ಕೊಂಡಿರೋದು. ಎಲ್ಲರಿಗೂ ganesha ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ಲಸ್ ganesha ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಿದ್ದೀನಿ. ಕಂಟಿನ್ಯೂ ಮಾಡೋಣ. ವಿಸರ್ಜನೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಆಗ್ತಿದೆ. ಸೊ ganapathi ಬಿಡಕ್ಕೆ ಅಂತ ಟ್ರ್ಯಾಕ್ಟರ್ನಲ್ಲಿ ಹೋಗ್ತಾ ಇದೀವಿ. ಇವಾಗ ಟ್ರ್ಯಾಕ್ಟರ್ ತಗೊಂಡು ನಮ್ಮ ಆಫೀಸ್ ಹತ್ರ ಹೋಗ್ತಾ ಇದೀವಿ. ನೋಡ್ಬೋದು, ಸಖತ್ ಮಜಾ ಇದೆ ಟ್ರ್ಯಾಕ್ಟರ್ನಲ್ಲಿ ಕೂರೋದಕ್ಕೆ. ಬಂದಿದೀವಿ ಆಫೀಸ್ ಹತ್ರ. Wall L E D wall ಎಲ್ಲ ತಗೊಂಡು ಟ್ರ್ಯಾಕ್ಟರ್ ಎಲ್ಲ ತಗೊಂಡು ಕರ್ಕೊಂಡ್ ಬಂದಿದೀವಿ. ಸೊ ಇದು ಇವಾಗ ಇಳಿಸ್ತಿದ್ದಾರೆ ವಾಲಲ್ಲಿ ಬ್ಯಾಕ್ ಡ್ರಾಪ್ ಮಾಡ್ಕೊಂಡು ganapathi ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ಮುಂಚೆ ಯಾರಾದ್ರೂ ಮಾಡಿದ್ರ ಏನೋ ಗೊತ್ತಿಲ್ಲ. So we are experiment. ನೀವು ನೋಡ್ಬೋದು, ಎಲ್ಲರೂ ಬ್ಯಾಕ್ ಡ್ರಾಪಿಗೆ ಡೆಕೋರೇಷನ್ ಅದು ಇದು ಮಾಡಿದ್ರೆ ನಾವು ಡೈರೆಕ್ಟ್ ಎಲ್ ಇ ಡಿ ವಾಲ್ನೇ ಹಾಕ್ತಿದೀವಿ.
Shri Shri Vidya Ganapathi ಕಿ, ಶ್ರೀ ಶ್ರೀ ವಿದ್ಯಾ ganapathi ಕಿ, ಶ್ರೀ ಶ್ರೀ ವಿದ್ಯಾ ganapathi ಕಿ.
ಫುಲ್ ವೈಬ್ ಅಲ್ಲಿ ಬಿಡ್ತಿದ್ದಾರೆ Ganapathi.
ಶಿವ ಪಾರ್ವತಿ ಸಲ್ಲಾಪದಲ್ಲಿರುವಾಗ, ಎಲ್ಲಿರುವಾಗ? ಸಲ್ಲಾಪದಲ್ಲಿರುವಾಗ ಏನ್ ಮಾಡ್ತಾನೆ? ನಂದಿ ಅಡ್ಡ ಬಂದ್ಬಿಡ್ತಾನೆ. ಅದಕ್ಕೆ ಶಿವ ಏನನ್ಬೇಕು? ನಂದಿನ ಕಟ್ಸಿ ಗೌರಮ್ಮಂಗೆ don't worry baby. Ganesha ಮತ್ತು ಇಲ್ಲಿ ಆಟ ಆಡುವಾಗ ಗೌರಮ್ಮ ಬಂದು ಗಣೇಶನ ಬಾರ ಮಗ ಲಾಡು ತಂದಿದ್ದೀನಿ ಅಂದಾಗ ganesha ಏನನ್ಬೇಕು? ಮುಂದೆ ನೀ ಹೋದಾಗ ಶಿವನ್ ಧ್ಯಾನ ತಪ್ಪಿಸಿ ಕೇಳ್ತಾಳಂತೆ, ನಿನ್ ಮನ್ಸಲ್ಲಿ ನನ್ಗ ಪಾರ್ವತಿಗ ಜಾಗ ಅಂತ ಕೇಳ್ದಾಗ ಶಿವ ಏನನ್ಬೇಕು? ಏನನ್ಬೇಕು? ಗೌರಮ್ಮ ಬಾರಮ್ಮ ಆಟಲೇ. ನಮ್ ganesha ಸೆಕ್ಸಿ. ಇವನೇನಂತ ಕೇಳ್ಬೇಕು? ಎಷ್ಟ್ ಕುಡ್ದಿದ್ಯಾ ಅಂದಾಗ don't worry baby, ನಾನ್ ಕುಡ್ದಿರೋದು ಎಡೆ ಬೇಕು ಕಣಮ್ಮ. ಚಿನ್ನ ಇಲ್ಲಿ ಬಂದು ಬಾಸ್ ನಿಮ್ಗೆ ಯಾರ್ ಕಂಡ್ರೆ ಇಷ್ಟ ಅಂತ ಕೇಳಿದ ತಕ್ಷಣ ganesha ಏನನ್ಬೇಕು? ಗೌರಿ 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 ಗುಂಡಿಗೆ.
ಗಣೇಶನ್ ಜೊತೆ ಆರತಿ, ನಮ್ಮಣ್ಣ ಕಾರ್ತಿ.
ನಂಬ ಸೌಕರ್ಯ ಏನ್ರಿ ಮೀಡಿಯಾ?
ಇದು ಕೊಟ್ಬಿಡಿ ಅಣ್ಣ. ಓಯ್ ನಿಧಾನಕ್ಕೆ ಹೋಗ್ರಿ. ವ್ಲಾಗ್ ಮುಗೀತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then stay tuned, bye.